ಈ ಮಕ್ಕಳಂದರೆ ನೆನಪಾಗೋದು ಅವ್ರ ಸುಂದರ ಮಗದ ಮುಗ್ಧ ನಗು. ಮಕ್ಕಳಂದರೆ ನೆನಪಾಗೋದು ಮಾಯಾಲೋಕದ ಕಿನ್ನರರು ಅಂತ. ಮಕ್ಕಳಂದರೆ ನೆನಪಾಗೋದು ತುಂಟಾಟದ ತರಲೆಯ ಪೋರರು. ಮಕ್ಕಳಂದರೆ ನೆನಪಾಗೋದು ನೈಜತೆ ತುಂಬಿದ ಮಾತುಗಳು. ಮಕ್ಕಳಂದರೆ ನೆನಪಾಗೋದು ಅದ್ಭುತ ಕಲ್ಪನೆಯ ಮಾಯಾಲೋಕ. ಮಕ್ಕಳಂದರೆ ನೆನಪಾಗೋದು ಸಾಧನೆಯ ಹಾದಿಯ ಮೆಟ್ಟಿಲುಗಳು. ಇನ್ನೂ ಮುಂದುವರೆದು ಹೇಳೋದಾದರೆ ಮಕ್ಕಳಂದರೆ ದೇವರು, ನಿಷ್ಕಲ್ಮಶ ಮನಸ್ಸುಳ್ಳವರು, ನಗುವ ಮುಖದವರು, ನೋವ ಮರೆಸುವವರು. ಮಕ್ಕಳಂದರೆ ನನಗೆ ಜೀವ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಲ್ಲಿ ಇಲ್ಲ ಯಾವುದೇ ಭೇದ ಭಾವ. ಮಕ್ಕಳೆಂದರೆ ನನಗೆ ಅಕ್ಕರೆ, ಅವರ ಮನಸ್ಸು ಅರಿವ ತೊರೆ. ಮಕ್ಕಳೆಂದರೆ ಪ್ರೀತಿ, ಪ್ರೀತಿ ಎಂದರೆ ಮಕ್ಕಳು. ಈ ಮಕ್ಕಳಂದರೆ ಜಗತ್ತಿನ ಹೃದಯ ಮಿಡಿತವಿದ್ದಂತೆ. ಅವರು ಯಾವಾಗಲೂ ಪ್ರೀತಿ ಮತ್ತು ನಗುವಿನೊಂದಿಗೆ ಬೆಳೆಯಬೇಕು ಅನ್ನೋದೇ ನನ್ನ ಆಶಯ. ಏನು ಮಕ್ಕಳು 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 ಅಂತ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಇದು ಮಕ್ಕಳ ದಿನಾಚರಣೆಯ ವಿಡಿಯೋ. ನಾನು ಕಳೆದ ಕ್ಷಣ ಪುಟಾಣಿ ಮಕ್ಕಳೊಂದಿಗೆ ಹೇಗೆಲ್ಲ ಖುಷಿ, ನಗು, ನೆಮ್ಮದಿ ಇರುತ್ತೆ ಅನ್ನೋದನ್ನು ಕಾಣಬಹುದು. ಇದು ಚಿಲ್ಡ್ರನ್ಸ್ ಡೇಗೆ ಪ್ರಿಪ್ರೇಷನು. ಈಗ ಆಲ್ರೆಡಿ ಮಾಡಿರೋದಂಥ ಒಂದು ಸೆಲೆಬ್ರೇಷನ್ನ ನಿಮ್ಮ ಜೊತೆ ನಾನಿವತ್ತು ಹಂಚ್ಕೊಳ್ತಾ ಇದ್ದೀನಿ. ಇದೇನು ಪೇಪರ್ ಎಲ್ಲ ಕಟ್ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊತಾ ಇದ್ದೀರಾ? ಪುಟಾಣಿ ಮಕ್ಕಳಿಗೆ ಸಣ್ಣ ಸಣ್ಣ ಗಿಫ್ಟ್ನ ಕೊಟ್ವಿ. ಆ ಗಿಫ್ಟ್ ಮೇಲೆ ನನಗೆ ತಿಳಿದಂತಹ ಒಂದು ಸಣ್ಣ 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 ಮೆಸೇಜಸ್ನ ಬರೆದಿದ್ದೆ. ಅದು ಮಕ್ಕಳಿಗೆ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ, ಮಕ್ಕಳು ಸ್ಕೂಲಲ್ಲಿ ಹೇಗಿರ್ತಾರೆ, ಅವ್ರ ಬಿಹೇವಿಯರ್ ಮೇಲೆ ಅವರಿಗೆ ಸಂಬಂಧಪಟ್ಟಂಥ ಒಂದ್ನಾಲ್ಕು ಸಾಲುಗಳನ್ನ ನಾನಿಲ್ಲಿ ಬರಿತಾ ಹೋದೆ. ಚೆನ್ನಾಗಿ ಬಂತು. ಮತ್ತು ಈ ಪ್ಯಾಕಿಂಗ್ ಎಲ್ಲ ಮಾಡಿ ನನಗೇನು ಕೊಡಬೇಕು ಅನಿಸ್ತೋ ನನ್ನ ಬಜೆಟ್ನಲ್ಲಿ ನಾನು ಅದನ್ನೆಲ್ಲ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಎಲ್ಲ ಪ್ರಿಪ್ರೇಷನ್ ಮಾಡಿ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನೋ ಥರ ಕೊಟ್ಟೆ. ಇದು ನಮ್ಮ ಶಾಲಾ ಮಕ್ಕಳಿಗೆ ನಾನು ಮಾಡ್ತಾ ಇರುವಂಥ ಒಂದು ಪ್ರಿಪ್ರೇಷನ್. ಯಾಕೆಂದರೆ ಟೀಚರ್ಸ್ ಡೇ ದಿನ ಅವ್ರು ಕೊಟ್ಟಂಥ ಸರ್ಪ್ರೈಸ್ ಮುಂದೆ ನಂದು ಯಾವುದೇ ರೀತಿ ಸರ್ಪ್ರೈಸ್ ಅಲ್ಲ ಅಂತಲೇ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಹಾಗಾಗಿ ಮಕ್ಳಿಗೂ ಏನಾದರೂ ಒಂದು ಸಣ್ಣದಾಗಿ ಖುಷಿ ಪಡಿಸ್ಬೇಕು ಅಂತ ನಾನು ಒಂದು ಸಣ್ಣ ಪ್ರಿಪ್ರೇಷನ್ನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಹೋದೆ. ಆ ಮುಖದಲ್ಲಿ, ಆ ಮುಗ್ಧ ಮಕ್ಕಳ ಮುಖದಲ್ಲಿರುವಂಥ ನಗುಗೆ ನಾವು ಏನು ಕೊಟ್ಟರೂ ಸಾಕಾಗಲ್ಲ. ಸೊ ನನ್ನ ಕಡೆಯಿಂದ ಎಲ್ಲ ಪುಟಾಣಿ ಬಟಾಣಿಗಳಿಗೂ ಈ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. Happy children's day. ಈ ಪ್ಯಾಕಿಂಗ್ ಎಲ್ಲ ಮಾಡೋಷ್ಟರಲ್ಲಿ ನನಗೂ ರಾತ್ರಿ ಒಂದು 3 ಗಂಟೆ ಕಳೀತು, ಅಷ್ಟೊತ್ತವರೆಗೂ ಆಗೋಯ್ತು. ಏಕೆಂದರೆ ನಾನು ಒಂದೊಂದೇ ಲೈನ್ಸ್ನ ತಲೆಯಲ್ಲಿ ಯೋಚನೆ ಮಾಡಿ ಮಾಡಿ, ಇಲ್ಲ ಸರ್ಚ್ ಮಾಡಿ, ಆ ಥರ ಎಲ್ಲ ನೋಡಿ ಬರೆದು ಅದನ್ನು ತಗೊಂಡು ಮತ್ತೆ ಆ ಪ್ಯಾಕ್ ಮಾಡೋಷ್ಟರಲ್ಲಿ ಟೈಮ್ ಆಗೋಯ್ತು. ಬಟ್ ಎಲ್ಲರಿಗೂ ಮಾಡಿ ನಮ್ಮನೇಲಿರೋ ಪುಟಾಣಿಗೆ ಮಾಡದೇ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ಅವಳಿಗೂ ಒಂದು ಪುಟಾಣಿದು ನನ್ನ ಬಜೆಟಾಗೆ ಮೀರಿದಂತೆ ನಾನು ಪುಟಾಣಿ ಒಂದು ಗಿಫ್ಟನ್ನ ಪ್ಯಾಕ್ ಮಾಡಿದೆ. ಅದ್ರ ಜೊತೆಗೆ ಒಂದು ಚಾಕ್ಲೇಟ್ ಇಟ್ಟೆ. ಅವಳಿಗೆ ಅಷ್ಟೇ ಖುಷಿ, ನಮ್ಮ ಮಮ್ಮಿ ಏನೋ ಒಂದು ಕೊಟ್ಟರು ಅನ್ನೋದು. ಅದ್ರ ಜೊತೆಗೆ ಒಂದು ಮೆಸೇಜ್ ಕೂಡ ಇಟ್ಟಿದ್ದೆ. ಆ ಮೆಸೇಜ್ ಓದಿ ತುಂಬಾ ಖುಷಿಪಟ್ಲು. ಅವಳು ಪುಟಾಣಿನೇ ಇರ್ಬೋದು, ಬಟ್ ಬೇಗ ಎಲ್ಲನೂ ಅರ್ಥ ಮಾಡ್ಕೋತಾಳೆ. ಸೊ ಅವಳು ನನಗೆ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಪುಟಾಣಿ ಸ್ಕೂಲ್ಗೆ ಹೋಗುವಂಥ ಟೈಮು. ಸೊ ಅವಳನ್ನ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸಿ ನಾವು ಸ್ಕೂಲ್ಗೆ ಹೋಗೋಂಥ ಸಮಯ.
ಬಾಯ್ ಬಾಯ್.
ಒಂದಷ್ಟು ನನಗೇನು ಸಣ್ಣದಾಗಿ ಡಿಸೈನ್ ಗೊತ್ತೋ ಅದನ್ನು ಮಾಡಿ ಮಕ್ಕಳನ್ನ ಸಂತೋಷ ಪಡಿಸ್ಲಿಕ್ಕೆ ಮಾಡಿದಂಥ ಬೋರ್ಡ್ ಡೆಕೋರೇಷನ್.
ಸೊ ಎಲ್ರಿಗೂ ಹ್ಯಾಪಿ Children's Day.
ಇವರೆಲ್ಲ ನನ್ನ ಪ್ರೀತಿಯ ಮುದ್ದಿನ ವಿದ್ಯಾರ್ಥಿಗಳು. ಮೀನಾಕ್ಷಿ ಮೀನಾಕ್ಷಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ಯಾ, ಒಂದೊಂದು ಒಂದೊಂದು ಮುತ್ತು ಕಣೆ, ಒಂದೊಂದು ಒಂದೊಂದು ಮುತ್ತು ಅನ್ನೋ ಥರ ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಮಕ್ಕಳಂದ್ರೇ ಹಾಗೆ, ಎಲ್ಲರ ಬಿಹೇವಿಯರ್ ಒಂದೇ ಥರ ಇರಲ್ಲ. ಸೊ ಅಷ್ಟು ಮಕ್ಕಳನ್ನ ಒಂದೇ ಕಡೆ ಹಾಕ್ದಾಗ ಗೊತ್ತಾಗತ್ತೆ ಮಕ್ಕಳ ಮೈಂಡ್ಸೆಟ್ ಹೇಗಿರುತ್ತೆ ಅಂತ. ಇದೆಲ್ಲ ಸೆಲೆಬ್ರೇಷನ್ ಟೈಮ್. ಅಷ್ಟು ಖುಷಿಯಾಗಿದ್ರು. ಬಟ್ ನಾನು ಯಾವುದನ್ನು ಸ್ಟಾಪ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಅವ್ರ ಖುಷಿನ ಹಾಳು ಮಾಡಲಿಕ್ಕೆ ನಾನು ಇಷ್ಟಪಡಲಿಲ್ಲ.
ಸ್ವಲ್ಪ ಎಲ್ಲ ಹಿಂಗ್ ಕವರ್ ಆಗಿ.
Day.
ಸೊ ಮಕ್ಕಳ ಜೊತೆ ಶಿಕ್ಷಕಿಯರು ಮಕ್ಕಳಾಗಿದ್ದಂಥ ಕ್ಷಣ ಇದು. ಅದು ಒಂದು ಸೆಲೆಬ್ರೇಷನ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಒಂದು ಸಂತೋಷದ ಕ್ಷಣವನ್ನು ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ, ಖುಷಿ ಪಟ್ವಿ. ಇದು ಇಷ್ಟಕ್ಕೆ ಮುಗಿಲಿಲ್ಲ. ಯಾವುದೇ ಸಿಟಿ ಸ್ಕೂಲ್ಗಳಲ್ಲಿ ಈ ಹಳ್ಳಿ ಆಟಗಳನ್ನ ಆಡಿಸೋದಿಲ್ಲ. ಬಟ್ ನಾನೇನು ಮಾಡಿದೆ, ಒಂದು ಹಳೆ ಆಟವಾದಂಥ ಕೆರೆ ದಡವನ್ನು ಇಲ್ಲಿ ನಾನು ಆಟ ಆಡಿಸ್ದೆ. ಇದ್ದಂಥ ಜಾಗದಲ್ಲೇ ಎಲ್ಲ ಮಕ್ಳಿಗೂ ಬೇಜಾರಾಗಬಾರ್ದು, ಸೊ ಅವ್ರು ವಿನ್ನಾಗಿ ಗಿಫ್ಟ್ನ ತೊಗೊಂಡ್ವಿ ಅನ್ನೋ ಖುಷಿ ಕೂಡ ಇರಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಾನೇನು ಮಾಡಿದೆ, ಇಲ್ಲಿ ಆಟವನ್ನು ಆಡಿಸ್ದೆ. ಇವರೆಲ್ಲ ನನ್ನ ಕೊಲೀಗ್ಸು. ಇರಲಿ ಯಾವುದಕ್ಕೂ ಅಂತ ಫೋಟೋ ತಗೊಂಡ್ವಿ. ದಡ ದಡ. ಹಾಂ, ಈ ಆಟ, ಗಿಫ್ಟು ಇದೆಲ್ಲರ ಜೊತೆಗೆ ಮಕ್ಕಳ ಎಂಟರ್ಟೈನ್ಮೆಂಟು ಕೂಡ ಇತ್ತು. ಸೊ ನಾನು ಯಾವುದೇ ಕ್ಷಣವನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡಲಿಲ್ಲ. ಎಲ್ಲನೂ ಒಂದು ಸಣ್ಣ ಮೂಮೆಂಟ್ಸಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು ಇಟ್ಕೊಂಡೆ. ಸೊ ಇದೆಲ್ಲ ಅಲೋ ಇತ್ತೋ ಅಲೋ ಇರಲಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ಎಲ್ಲನೂ ಮಾಡಿಸಿ ಮಕ್ಕಳನ್ನ ಖುಷಿ ಪಡಿಸ್ಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಆಗಿತ್ತು. ಅದನ್ನು ನಾನು ಸಕ್ಸಸ್ಫುಲ್ಲಾಗಿ ಮಾಡಿದ್ದೀನಿ.
ಮ್ಯಾಮ್, ಒಂದೇ ನಿಮಿಷ ಬನ್ನಿ ಮ್ಯಾಮ್, ನಿಮ್ಮ ಕ್ಲಾಸ್ ಟೀಚರ್ ತಾನೆ? ಮ್ಯಾಮ್, ಇವ್ರಿಗೆ ಹೇಳಿದ್ದೆ, ಫಸ್ಟ್ ಟೆಸ್ಟಲ್ಲಿ ಯಾರು ಔಟ್ ಆಫ್ ಔಟ್ ತೆಗಿತಾರೆ ಅವರಿಗೆ ಕೊಡ್ತೀನಿ ಅಂತ. ಸ್ವಲ್ಪ ಮೂವ್ ಆಗೋ.
Who is that? Oh, very nice.
ಬಾರೋ ಬೇಗ.
ಈ ಕಡೆ ಬಾಮ್ಮ ಒಂಚೂರು.
ನೀವು ಸ್ವಲ್ಪ ಈ ಕಡೆ ಮೂವ್ ಆಗೋ ಶ್ರಾವಣಿ.
Don't worry, baby. ಅಮ್ಮ ಅಮ್ಮ ಬೇಬಿ ಅಮ್ಮ ಫೀಸು ಆಟೋ ನಿಲ್ಲೆ ನಂಬ್ಕೊಂಡೆ ರಕ್ತ ಬಂದು ನೀಲ ಕುಚಿಕೋ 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 ನನ್ನ ಚಡ್ಡಿ ದೋಸ್ತಿಗಳ ಕುಚಿಕೋ ನನ್ನ ಕಣ್ಣ ಕುಚಿಕೋ ಓ ಗೆಳೆಯ.
ಇದು ನಮ್ಮ ಸಂಭ್ರಮ, ನಿಮ್ಮ ಸಂಭ್ರಮ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಮಸ್ತೆ.